ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಮ್ಮ ಅಡಿಕೆ, ಶುಂಠಿ, ಕಾಳುಮೆಣಸು ಮತ್ತು ಬಾಳೆಯ ಮುಂದುವರೆದ ಸರಣಿ ವಿಡಿಯೋಗಳಲ್ಲಿ ಇವತ್ತು ಶುಂಠಿಯ ಕೊಳೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೇರು ಹುಳುವಿನ ಪಾತ್ರದ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡೋಣ ಅಂತ ಹೇಳಿ ಇವತ್ತು ನಾವು ಈ ವಿಡಿಯೋನ ಶುರು ಮಾಡ್ಕೊಂಡಿದ್ದೇವೆ. ನಮ್ಮೆಲ್ಲ ಆತ್ಮೀಯ ಸಬ್ಸ್ಕ್ರೈಬರ್ಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ತಮ್ಮ ಪ್ರೋತ್ಸಾಹ ನಮಗೆ ಸಾಕಷ್ಟು ಪ್ರೋತ್ಸಾಹವನ್ನು ನೀಡಿದೆ, ಹಾಗಾಗಿ ನಾವು ಇದನ್ನು ಮುಂದುವರಿಸ್ತಾ ಇದ್ದೀವಿ ಕಾರ್ಯಕ್ರಮನ. ಸೊ ಈಗ ನಮಗೆ ಮುಖ್ಯವಾಗಿ ನೋಡೋದಾದರೆ ಸ್ನೇಹಿತರೆ, ಇವತ್ತಿನ ಕಾಲಘಟ್ಟದಲ್ಲಿ ನಮಗೆ ಶುಂಠಿನಲ್ಲಿ ಯಾರು ನೋಡಿದ್ರು ಕೊಳೆ ಇದೆ, ಸಾಕಷ್ಟು ರೀತಿಯ ಕೊಳೆಗಳಿದೆ, ಬೇರೆ ಬೇರೆ ಥರದ ಸಮಸ್ಯೆಗಳಾಗ್ತಾ ಇದೆ ಅಂಥೇಳಿ ಕಾಲು, ವಾಟ್ಸಪ್ ಮೆಸೇಜಸ್ಸು, ಕಮೆಂಟ್ಸಲ್ಲಿ ಬರ್ತಾ ಇದೆ. ಸೊ ನಾವು ಅದನ್ನು ಕೂಲಂಕುಷವಾಗಿ ನೋಡ್ತಾ ಹೋದಾಗ ನಮಗೆ ಶುಂಠಿ ಬೆಳೆ ಇರ್ಬೋದು, ಅಡಿಕೆ ಬೆಳೆ ಇರ್ಬೋದು, ಕಾಳು ಮೆಣಸು ಅಥವಾ ಬಾಳೆ ಯಾವುದೇ ಬೆಳೆ ಆದ್ರೂ ನಾವು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಂಡಾಗ ನಮಗೆ ರೋಗ ಬಾಧೆಗಳದ ನಾವು ಪರಿಣಾಮಕಾರಿ ಕಾರಿಯಾಗಿ ಅದನ್ನು ಹತೋಟಿಗೆ ತರ್ಬೋದು. ಸಮಗ್ರ ಕೃಷಿ ಪದ್ಧತಿಯಲ್ಲಿ ನಮಗೇನಿದೆ, ಇಂಟಿಗ್ರೇಟೆಡ್ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಇದೆ, ಇಂಟಿಗ್ರೇಟೆಡ್ ಡಿಸೀಸ್ ಮ್ಯಾನೇಜ್ಮೆಂಟ್ ಇದೆ, integrated pest and insects management ಬರುತ್ತೆ ಸ್ನೇಹಿತರೆ. ಸೊ ನಾವು ಕೂಲಂಕುಷವಾಗಿ ಮೊದಲನೇ ಹಂತದಿಂದನೇ ಪ್ರತಿಯೊಂದನ್ನು ನಾವು ಸ್ಪಷ್ಟವಾಗಿ ಮಾಡ್ಕೊತ ಹೋದಾಗ ನಮಗೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳು ಬಾಧಿಸೋದಿಲ್ಲ. ಬಾಧಿಸಿದ್ರೂ ಸಹಿತ ಅವು ನಮ್ಮ ನಿಯಂತ್ರಣದಲ್ಲೇ ಇರುತ್ತೆ. ಸೊ ಇವತ್ತಿನ ವಿಷಯಕ್ಕೆ ನಾವು ನೋಡೋದಾದರೆ ಕೊಳೆಗೆ ಏನು ಕಾರಣಗಳು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಶುಂಠಿಯಲ್ಲಿ ಕೊಳೆಗೆ ನಾನಾ ಕಾರಣಗಳಿವೆ. ಇದರಲ್ಲಿ ನಾವು ಪ್ರೈಮರಿ ಮತ್ತು ಸೆಕೆಂಡ್ರಿ ಅಂತ ಹೇಳಿ ಸಾಕಷ್ಟು ವಿಡಿಯೋಗಳಲ್ಲಿ ನಾವು ಚರ್ಚೆ ಮಾಡಿದ್ದೇವೆ, ಪ್ರೈಮರಿ ಮತ್ತು ಸೆಕೆಂಡ್ರಿ ಇನ್ಫೆಕ್ಷನ್ ಅಂತ ಹೇಳಿ. ಸೊ ಪ್ರೈಮರಿ ಸೆಕೆಂಡ್ರಿ ಇನ್ಫೆಕ್ಷನ್ ಏನೇನು ಹೇಳ್ತದೆ ಅಂತ ಹೇಳಿದ್ರೆ, ನಮ್ಮ ಶುಂಠಿಯ ಬಿತ್ತನೆಯಿಂದ ಬಂದದ್ದು ಪ್ರೈಮರಿ ಇನ್ಫೆಕ್ಷನ್ ಲೆಕ್ಕಕ್ಕೆ ಹೋಗುತ್ತೆ. ನಮ್ಮ ಮಣ್ಣಿನಲ್ಲಿರ್ತಕ್ಕಂಥ ಫಂಗಸ್ ಬ್ಯಾಕ್ಟೀರಿಯಾದಿಂದ ಏನು ಬರ್ತದೆ ಕೊಳೆ ರೋಗ, ಅದು ನಮಗೆ ಪ್ರೈಮರಿ ಇನ್ಫೆಕ್ಷನಲ್ಲಿ ಬರುತ್ತೆ ಸ್ನೇಹಿತರೆ. ಹಾಗಾದರೆ ಸೆಕೆಂಡ್ರಿ ಇನ್ಫೆಕ್ಷನಲ್ಲಿ ಏನು ಬರುತ್ತೆ? ಸೆಕೆಂಡ್ರಿ ಇನ್ಫೆಕ್ಷನಲ್ಲಿ ನಮಗೆ ನಾವಿಲ್ಲಿ ಇವತ್ತಿನ ಹೆಡ್ಡಿಂಗಲ್ಲಿ ಏನಿದೆ ಅದೇ ಬರುತ್ತೆ, ಬೇರು ಹುಳ, ನೆಮಟೋಡ್ ಮತ್ತು ಫರ್ಟಿಲೈಸರ್ ಅಥವಾ ಕೆಮಿಕಲ್ ಇಂಜುರಿ. ಬರೀ ಫರ್ಟಿಲೈಸರ್ ಅಂತ ಯಾಕೆ ಹೇಳ್ತಾ ಇಲ್ಲ ಅಂತ ಹೇಳಿದ್ರೆ, ಬರೀ ಫರ್ಟಿಲೈಸರ್ ಅಷ್ಟಿಂದನೇ ಆಗೋದಿಲ್ಲ, ನಮಗೆ ಕೆಮಿಕಲ್ ಇಂಜುರಿನೂ ಆಗ್ತದೆ. ಕೆಮಿಕಲ್ ಇಂಜುರಿ ಅಂತ ಹೇಳಿದ್ರೆ ನಾವು ಜುಡಿಷಿಯಸ್ ಆಗಿ ಯೂಸ್ ಮಾ ಅಂದರೆ ಜುಡಿಷಿಯಸ್ ಆಗಿ ಅಂದರೆ ವಿವೇಚನಾಬದ್ಧವಾಗಿ ನಾವು ಉಪಯೋಗಿಸ್ತಾ ಇದ್ದಾಗ ಯಾವುದೇ ಫಂಗಿಸೈಡು, ಪೆಸ್ಟಿಸೈಡು, ಇನ್ಸೆಕ್ಟಿಸೈಡು ಅದನ್ನು ನಾವು ತುಂಬ ಜುಡಿಷಿಯಸ್ ಆಗಿ ಯೂಸ್ ಮಾಡದೇ ಇದ್ದಾಗ ನಮಗೆ ಕೆಮಿಕಲ್ ಇಂಜುರಿ ಆಗೋ ಅವಕಾಶಗಳಿದೆ. ಫರ್ಟಿಲೈಸರ್ ಇಂಜುರಿಗಳು ತಮಗೆ ಗೊತ್ತೇ ಇದೆ. ನಾವು ಶುಂಠಿಯ ಬುಡಕ್ಕೆ ಹಾಕಿದಾಗ, ವಿಶೇಷವಾಗಿ ಎಮ್ ಒ ಪಿ ಈ ಥರದ್ದನ್ನು ನಾವು ಶುಂಠಿಯ ಬುಡಕ್ಕೆ ಹಾಕಿದಾಗ ಅಥವಾ ಹೆಚ್ಚಿನ ಪ್ರಮಾಣದ ಶುಂಠಿಯ ಬುಡಕ್ಕೆ ನೇರವಾಗಿ ನಾವು ಫರ್ಟಿಲೈಸರ್ ಅಪ್ಲೈ ಮಾಡಿದಾಗ ಅಲ್ಲಿ ಡ್ಯಾಮೇಜ್ ಆಗುತ್ತೆ, ಅದು ಫರ್ಟಿಲೈಸರ್ ಇಂಜುರಿ ಅಂತೇವೆ. ಸೊ ಇದೆಲ್ಲ ಸೆಕೆಂಡ್ರಿ ಇನ್ಫೆಕ್ಷನ್. ಸೆಕೆಂಡ್ರಿ ಇನ್ಫೆಕ್ಷನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಗಿಡ ಆರೋಗ್ಯಕರವಾಗೇ ಇರುತ್ತೆ, ನಮ್ಮ ಮಣ್ಣಲ್ಲಿ ಫಂಗಸ್ ಸಹಿತ ಇದ್ರೂ ಸಹಿತನೂ ನಮ್ಮ ಗಿಡಕ್ಕೆ ಅದು ಬಾಧಿಸಿರೋದಿಲ್ಲ, ಅದು ಬಾಧಿಸ್ಲಿಕ್ಕೆ ಅದಕ್ಕೆ ಅವಕಾಶನೂ ಸಿಕ್ಕಿ ಬಂದಿರೋದಿಲ್ಲ. ಯಾಕಂದರೆ ನಾವು ಸಾಕಷ್ಟು ಪ್ರಿವೆಂಟಿವ್ ಮೆಜರ್ಸನ್ನು ಮಾಡಿರ್ತೀವಿ.
ಇದರ ನಂತರ ಏನಾಗುತ್ತೆ, ನಮಗೆ ಸೆಕೆಂಡ್ರಿ ಇನ್ಫೆಕ್ಷನ್ಗೆ ಈ ಥರದ್ದು ತೊಂದರೆಗಳಾದಾಗ, ಇಂಜುರಿಗಳಾದಾಗ ನಮಗೆ ಆ ಫಂಗಸ್ ಏನಿದೆ, ಕೊಳೆ ರೋಗನ ಹೊತ್ತು ತರ್ತಕ್ಕಂಥ ಫಂಗಸ್ಸು ನಮ್ಮ ಬೆಳೆಯೊಳಗೆ ಪ್ರವೇಶ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಆ ರೀತಿಯಾದ ಪ್ರಮೇಯದಲ್ಲಿ ನಮಗೆ ಕೊಳೆ ಉಲ್ಬಣ ಆಗುತ್ತೆ ಮತ್ತು ಶುಂಠಿಯಲ್ಲಿ ಕೊಳೆ ನಮಗೆ ಕಂಡು ಬರ್ತದೆ ಸ್ನೇಹಿತರೆ. ಇನ್ನು ಇದಕ್ಕೆ ನಾವೇನು ಹೇಳಿದ್ವಿ ಅಂದರೆ, ಸೆಕೆಂಡ್ರಿ ಇನ್ಫೆಕ್ಷನಲ್ಲಿ ಇವೆರಡು ಕ್ಯಾರಿಯರ್ಗಳಾಗಿ ಕೆಲಸ ಮಾಡ್ತದೆ. ಯಾವುದು? ಬೇರು ಹುಳು ಮತ್ತು ನೆಮ ನೆಮಟೋಡ್ಗಳು ಕ್ಯಾರಿಯರ್ಗಳಾಗಿ ಕೆಲಸ ಮಾಡ್ತದೆ. ಕ್ಯಾರಿಯರ್ಗಳಾಗಿ ಇನ್ನೂ ಒಂದು ಮಾಡುತ್ತೆ, ಯಾವುದದು? ಇನ್ಸೆಕ್ಟ್ಸ್ಗಳು ಮಾಡ್ತದೆ. ಇನ್ಸೆಕ್ಟ್ಸ್ಗಳು ಯಾವಾಗ ಕೊಳೆ ಬಾಧಿತವಾಗಿರ್ತಕ್ಕಂಥ ಶುಂಠಿ ಇದೆ ಅಲ್ಲಿ ನಮಗೆ ಕ್ಯಾರಿಯರ್ಗಳಾಗಿ ಮಾಡ್ತದೆ. ಇಲ್ಲಿ ನಮಗೆ ಇವು ಕಾಜನಿಂಗಾಗೂ ಮಾಡುತ್ತೆ ಮತ್ತು ಕ್ಯಾರಿಯರ್ ಆಗೂ ಮಾಡುತ್ತೆ. ಇವು ಕಾರಣನೂ ಆಗುತ್ತೆ ಮತ್ತು ಕ್ಯಾರಿಯರ್ ಆಗಿನೂ ಮಾಡುತ್ತೆ. ಹೇಗೆ ಮಾಡುತ್ತೆ ಅಂತ ಹೇಳಿದ್ರೆ, ಒಂದು ಬೇರು ಹುಳ ಒಂದು ಶುಂಠಿಯ ಗಡ್ಡೆಯನ್ನು ಕೊರೆಯುತ್ತೆ, ಅಲ್ಲಿ ಇನ್ಫೆಕ್ಷನ್ ಆಗುತ್ತೆ, ಅಲ್ಲಿಂದ ಕೊಳೆ ಬರುತ್ತೆ, ಮತ್ತೆ ಅದೇ ಬೇರು ಹುಳ ಮತ್ತೆ ಹೋಗಿ ಇನ್ನೊಂದು ಗಡ್ಡೆ ಕೊರೆದಾಗ ನಮಗೆ ಈ ರೀತಿಯಾಗಿ ಕ್ಯಾರಿಯರ್ ಆಗಿ ಮುಂದುವರಿತಾ ಹೋಗುತ್ತೆ. ಸರಣಿಯಾಗಿ ನಿಮಗೆ ಶುಂಠಿಯಲ್ಲಿ ಕೊಳೆ ಕಾಣ್ತಾ ಹೋಗುತ್ತೆ. ಸೊ ಇದಕ್ಕೆ ನಾವು ಇವತ್ತು ವಿಶೇಷವಾಗಿ ಇಷ್ಟೆಲ್ಲ ವಿಷಯದಲ್ಲಿ ನಾವು ಬೇರು ಹುಳದ ಮಾತ್ರ ಇವತ್ತು ಗಮನ ಕೊಡೋಣ. ಅದ್ರ ಬಗ್ಗೆನೇ ಇವತ್ತು ನಾವು ವಿಸ್ತೃತವಾಗಿ ಚರ್ಚೆ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ನಾವು ಇವತ್ತು ವೈಟ್ ಗ್ರಬ್ಬಿಂದ ಶುಂಠಿಯಲ್ಲಿ ನಮಗೆ ಕೊಳೆಗೆ ಏನು ಸಮಸ್ಯೆ ಆಗ್ತಾ ಇದೆ, ಹೇಗಾಗ್ತಾ ಇದೆ ಅಂತ ನಾವು ತಿಳ್ಕೊಳ್ತಾ ಇದ್ದೇವೆ. ಶುಂಠಿ ಕೊಳೆಗೂ ವೈಟ್ ಗ್ರಬ್ಗೂ ಏನು ಸಂಬಂಧ ಅನ್ನೋದನ್ನು ನಾನು ನಿಮಗಾಗಲೇ ವಿವರಿಸಿ ಹೇಳಿದ್ದೇನೆ. ಇದು ಸಾಧ್ಯಾಸಾಧ್ಯತೆಗಳು, ಇದರ ಪ ಪರ್ಸೆಂಟೇಜ್ ಎಷ್ಟು ಶೇಕಡ ನಮಗೆ ಇದು ಸಮಸ್ಯೆ ಕೊಡ್ಬೋದು ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ನಾವು ಶುಂಠಿ ಬೆಳೀತಿರೋ ಎಲ್ಲ ಪ್ರದೇಶದಲ್ಲಿ ಹೆಚ್ಚು ಕಡಿಮೆ ಎಪ್ಪತ್ತೆಂಬತ್ತರಷ್ಟು ಭಾಗದಲ್ಲಿ ನಮಗೆ ವೈಟ್ ಗ್ರಬ್ ಏನಿದೆ, ಬೇರು ಹುಳ ಏನಿದೆ, ಇದರ ತೊಂದರೆ ಇದೆ ಇದರ ತೊಂದರೆ ಇದೆ. ಮತ್ತು ಇದು ವಿಶೇಷವಾಗಿ ನಮಗೆ ಎಲ್ಲೆಲ್ಲಿ ಕಂಡು ಬರುತ್ತೆ ಅಂದರೆ, ಮರಳು ಮಿಶ್ರಿತ ಮಣ್ಣು ಎಲ್ಲಿದೆ ಅಲ್ಲಿ ಹೆಚ್ಚು ಕಾಣುತ್ತೆ. ಮರಳು ಮಿಶ್ರಿತ ಮಣ್ಣಲ್ಲಿ ನಾವು ಶುಂಠಿಯನ್ನು ಹಾಕಿದಾಗ ಅಲ್ಲಿ ಕಾಣುತ್ತೆ. ಮತ್ತು ಎರೆ ಭೂಮಿನಲ್ಲಿ ಕಂಡು ಬರುತ್ತೆ. ವೈಟ್ ಗ್ರಬ್ ಏನಿದೆ, ಬೇರು ಹುಳ, ಇದೊಂದು ಸಹಜ ಜೀವಿ, ಇದು ಮಣ್ಣಿನಲ್ಲಿ ಇರುತ್ತೆ. ಇದರದ್ದು ಟೋಟಲ್ ಲೈಫ್ ಸೈಕಲನ್ನು ನಾನು ನಿಮಗೆ ಮುಂದೆ ವಿವರಿಸ್ತೇನೆ. ಇದರದ್ದು ಲೈಫ್ ಸೈಕಲಲ್ಲಿ ಇದು ಎಂಬತ್ತು ಭಾಗ ಮಣ್ಣಿನಲ್ಲಿ ಇರುತ್ತೆ, ಇನ್ನು ಇಪ್ಪತ್ತು ಭಾಗ ಮಾತ್ರ ನಮಗೆ ವಾತಾವರಣದಲ್ಲಿ ಕಂಡು ಬರುತ್ತೆ. ಅದು ಬೇರೆ ಬೇರೆ ಡಿಫ್ರೆಂಟ್ ಲೈಫ್ ಸೈಕಲಲ್ಲಿ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಸಹಜವಾಗಿರೋದು, ಇದರಲ್ಲಿ ಏನಿಲ್ಲ, ಇದು ಒಂದು ಜೀವಿ ನಮ್ಮ ಮಣ್ಣಿನಲ್ಲಿ ಜೀವಿಸ್ತಾ ಇದೆ. ಸೊ ಎರೆ ಭೂಮಿನಲ್ಲಿ ಬರುತ್ತೆ, ಮತ್ತು ನಮಗೆ ಮರಳು ಮಿಶ್ರಿತ ಭೂಮಿನಲ್ಲಿ ಕಂಡು ಬರುತ್ತೆ. ಮತ್ತು ಅಡಿಕೆ ತೋಟ ಎಲ್ಲಿದೆ, ಎಲ್ಲಿ ಅಡಿಕೆ ತೋಟದಲ್ಲಿ ಅಡಿಕೆ ತೋಟದಲ್ಲಿ ವೈಟ್ ಗ್ರಬ್ ಅಥವಾ ನಮ್ಮ ಬೇರು ಹುಳ ಬಾಧಿತವಾಗಿರ್ತಕ್ಕಂಥ ಪ್ರದೇಶ ಇದೆ, ಅದರ ಅಕ್ಕಪಕ್ಕ ಕಂಡು ಬರುತ್ತೆ. ಯಾಕಂದ್ರೆ ಇದು ಚಲನಯುಕ್ತ ಚಲನೆ ಇರ್ತಕ್ಕಂಥ, ಇದು ಒಂದು ಜೀವಿ, ಒಂದು ಹುಳ ಅಂತ ನಾನು ಹೇಳಿದ್ದೀನಿ. ಈ ಹುಳ ಚಲನೆ ಇರುತ್ತೆ. ಹಾಗೆ ನಮಗೆ ಅಡಿಕೆ ತೋಟ ಎಲ್ಲೆಲ್ಲಿ ವೈಟ್ ಗ್ರಬ್ಬಿಂದ ಬಾಧಿತ ಆಗಿದೆ ಅದರ ಅಕ್ಕ ಆಸುಪಾಸಿನ ಜಮೀನಿನಲ್ಲಿ ನಾವು ಶುಂಠಿ ಬೆಳೆಯುವಾಗ ಇದರ ಸಮಸ್ಯೆ ನಮಗೆ ಕಂಡು ಬರುತ್ತೆ ಸ್ನೇಹಿತರೆ. ಅದರ ಅದಕ್ಕೂ ಮಿಕ್ಕಿ ನಮಗೆ ಭತ್ತದ ಗದ್ದೆ, ನಾವು ಮೊದಲೆಲ್ಲ ಭತ್ತ ಬೆಳೀತಾ ಇದ್ದೀವಿ, ಈಗ ಅಲ್ಲಿ ಶುಂಠಿ ಹಾಕಿದ್ದೀವಿ, ಅಲ್ಲಿ ಕಂಡು ಬರುತ್ತೆ. ಕಬ್ಬು ಮತ್ತು ಬಾಳೆ ಬೆಳೆದಲ್ಲಿ ಇದು ಸಾಕಷ್ಟು ಕಂಡು ಬರುತ್ತೆ.
ಮತ್ತು ಹೊಸದಾಗಿ ಮಣ್ಣು ಹಾಕಿಸಿ ಹೊಸದಾಗಿ ಮಣ್ಣು ಹಾಕಿಸಿ ಏನು ಮಾಡ್ತೇವೆ ನಾವು, ಅಲ್ಲಿ ಶುಂಠಿ ನೆಟ್ಟಾಗ ಇದು ಸುಲಭವಾಗಿ ಕಂಡುಬರುತ್ತೆ. ಇದರ ವಿಶೇಷ ಏನಂದರೆ ಒಂದು ಸ್ವಲ್ಪ ಗ್ರಾವೆಲ್ ಇರ್ತಕ್ಕಂಥದ್ದು, ಸಣ್ಣ ಸಣ್ಣ ಕಲ್ಲಿನ ಅಂಶ ಇರ್ತಕ್ಕಂಥ ಮಣ್ಣಿನಲ್ಲಿ ಇದು ಜೀವಿಸ್ ಜೀವಿಸಲಿಕ್ಕೆ ಕಷ್ಟ ಆಗುತ್ತೆ ಇದಕ್ಕೆ. ಇದರ ಮೇಲ್ಪದರ ತುಂಬ ತೆಳುವಾಗಿದ್ದು ಆ ಸಣ್ಣ ಕಲ್ಲು ಸಿಕ್ಕಿದ್ರು ಸಾಕು, ಅದು ಹರಿದು ಇದು ಸಾವನ್ನಪ್ಪತ್ತೆ. ಆ ಕಾರಣಕ್ಕೆ ಅಲ್ಲಿ ಅಷ್ಟೊಂದು ಆವಾಸ ಸ್ಥಾನವನ್ನು ಇದನ್ನು ಮಾಡ್ಕೊಂಡಿರೋದಿಲ್ಲ ಸ್ನೇಹಿತರೆ. ಸೊ ಇದು ಇರ್ರೆಸ್ಪೆಕ್ಟಿವ್ ಆಫ್ the area ನಮಗೆ ಈ ಥರದಲ್ಲಿ ಸಮಸ್ಯೆಗಳು ನಮಗೆ ಹೆಚ್ಚೆಚ್ಚಾಗಿ ವೈಟ್ ಗ್ರಬ್ದು ಮತ್ತು ಬೇರು ಹುಳ ಅಂತ ಏನು ಹೇಳ್ತೇವೆ ಅದ್ರ ಕಂಡು ಬರುತ್ತೆ. ಈಗ ನಾನು ನಿಮ್ಗೆ ಲೈಫ್ ಸೈಕಲ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಇದರ ಲೈಫ್ ಸೈಕಲ್ ಏನಿದೆ, ಇದು ಇದರ ಲೈಫ್ ಸೈಕಲ್ ಬಂದು ನಮಗೆ ಇದರ ಲೈಫ್ ಸೈಕಲಲ್ಲಿ ಏಪ್ರಿಲಿಂದ ಮೇ ತನಕ ಇದು ಪ್ರೌಢಾವಸ್ಥೆಯಲ್ಲಿರುತ್ತೆ. ಪ್ರೌಢಾವಸ್ಥೆಯಲ್ಲಿ ಇದ್ದಾಗ ಏನಾಗುತ್ತೆ ನಮಗಿದು, ಇದು ಚಿಟ್ಟೆ ರೂಪ, ಹುಳುವಿನ ರೂಪದಲ್ಲಿ ಬಂದು ಇದಕ್ಕೆ ರೆಕ್ಕೆ ಇರ್ತದೆ. ಇದು ಹಾರಿ ಹೋಗಿ ಒಂದು ಅವಲಂಬಿತ ಮರದ ಮೇಲೆ, ಅವಲಂಬಿತ ಗಿಡದ ಮೇಲೆ ಕುತ್ಕೊಂಡು ಅಲ್ಲಿ ಅದರದ್ದು ಮೇಟಿಂಗ್ ಎಲ್ಲ ನಡೆಯುತ್ತೆ. ಸೊ ಈ ಪ್ರಮೇಯನ ನಾವು ಏಪ್ರಿಲ್ ಮತ್ತು ಮೇ ಅಂತೀವಿ. ಆ ಸಮಯದಲ್ಲಿ ನಾವು ಒಂದಷ್ಟು ಟ್ರ್ಯಾಪ್ಗಳನ್ನು ಹಾಕೋದ್ರ ಮೂಲಕ, ಒಂದಷ್ಟು ನಾವು ವೈಯಕ್ತಿಕವಾಗಿ ಅವನ್ನು ಹುಡುಕಿ ಹಿಕ್ಕಿ ತೆಗೆಯೋದ್ರ ಮೂಲಕ ಮಾಡ್ಬೋದು. ಪ್ರಾಕ್ಟಿಕಲಿ ಎಷ್ಟು ಸುಲಭ ಕಷ್ಟ ಅನ್ನೋದು ಮತ್ತೆ ಅಗೇನ್ ನಮ್ಮ ರೈತರಿಗೆ ಗೊತ್ತಿದೆ, ಅದನ್ನು ನಾವು ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡ್ಬೋದು. ಸೊ ಈಗಿದೇನಾಯಿತು, ಪ್ರೌಢಾವಸ್ಥೆಯಲ್ಲಿತ್ತು, ಮೇಟಿಂಗ್ ಸೀಸನ್ ಆಯ್ತು ಇದ್ರದ್ದು. ಈಗ ಜೂನ್ ಜುಲೈ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಮೊಟ್ಟೆ ನೀಡುತ್ತೆ. ಮೊಟ್ಟೆನ ಎಲ್ಲಿಡುತ್ತೆ ನಿಮಗೆ ನಾನು ಹೇಳಿದ್ದೆ, ಎಂ ಎಂಬತ್ತು ಪರ್ಸೆಂಟ್ ಇದು ಮಣ್ಣಿನಲ್ಲಿ ವಾಸಿಸುತ್ತೆ, ಇಪ್ಪತ್ತು ಪರ್ಸೆಂಟ್ ಮಾತ್ರ ಇದು ಹೊರಗಡೆ ವಾತಾವರಣದಲ್ಲಿ. ಈ ಪ್ರೌಢಾವಸ್ಥೆಯಲ್ಲಿ ಇರೋ ಸಮಯದಲ್ಲಿ ಮಾತ್ರ ಇದು ನಿಮಗೆ ನಮ್ಮ ಹೊರಗಡೆ ವಾತಾವರಣದಲ್ಲಿರುತ್ತೆ, ನಮ್ಮ ಮರಗಳಲ್ಲಿರುತ್ತೆ, ಗಿಡಗಳಲ್ಲಿರುತ್ತೆ. ಅದಾದ ನಂತರ ಜೂನ್ ಜುಲೈಗೆ ಇದು ನಿಮಗೆ ಮೊಟ್ಟೆಗಳನ್ನ ಇಡುತ್ತೆ. ಜೂನ್ ಜುಲೈಲಿ ಮೊಟ್ಟೆ ಎಲ್ಲಿಡುತ್ತೆ ಅಂತ ಹೇಳಿದ್ರೆ ಇದು ನಮ್ಮ ಮಣ್ಣಿನಲ್ಲಿ ಇರುತ್ತೆ. ನಮ್ಮ ತೋಟ, ಗದ್ದೆ, ಬದು, ನಮ್ಮ ಏನು ಕೃಷಿ ಭೂಮಿ ಇದೆ ಅವೆಲ್ಲ ಪ್ರದೇಶಗಳಲ್ಲೂ ಇದು ಇಡುತ್ತೆ. ಮೊಟ್ಟೆ ಹೇಗಿಡುತ್ತೆ ಅಂತ ಹೇಳಿದ್ರೆ ಕನಿಷ್ಠ ನಿಮಗೆ ಮೂರರಿಂದ ಆರು ಇಂಚು ತನಕ ಆಳಕ್ಕೆ ಹೋಗಿ ಅಲ್ಲಿ ಇದು ಮೊಟ್ಟೆಗಳನ್ನು ಇಟ್ಬಿಟ್ಟು ಬರುತ್ತೆ. ಸೊ ಇನ್ನು ನಮಗೆ ಆಗಸ್ಟು ಸೆಪ್ಟೆಂಬರ್ ಬಂತು, ಮೊಟ್ಟೆಗಳು ಇಟ್ಟಾಗಿದೆ. ಆಗಸ್ಟ್ ಸೆಪ್ಟೆಂಬರ್ಗೆ ಇವು ಮರಿಗಳಾಗ್ತದೆ, ವಿವಿಧ ಹಂತದಲ್ಲಿ ಮರಿಗಳಾಗ್ತದೆ. ನಿಮಗೆ ನಿಮಗೆ ಕಾಲು ಇಂಚಿಂದ ಅರ್ಧ ಇಂಚು, ಒಂದು ಇಂಚು, ಒಂದೂವರೆ ಇಂಚು ತನಕ ಆಗ್ತದೆ. ಸೊ ಇವಕ್ಕೆ ಸಮಸ್ಯೆ ಏನು ಅಂತ ಹೇಳಿದ್ರೆ ಇವುಗಳ ಆಹಾರನೇ ನಮಗೆ ನಮ್ಮ ಬೆಳೆಯ ಬೇರುಗಳು. ಅದು ಅಡಿಕೆ ಮರದ ಬೇರುಗಳಿರ್ಬೋದು, ಕಾಳು ಮೆಣಸಿನ ಬೇರುಗಳಿರ್ಬೋದು, ಕಾಫಿ ಬೇರುಗಳಿರ್ಬೋದು. ನಮ್ಮ ಶುಂಠಿನಲ್ಲಿ ರೈಸೋಮ್ ಇದೆ, ಗಡ್ಡೆನೇ ಇವಕ್ಕೆ ಆಹಾರ ಆಗುತ್ತೆ. ಸೊ ಇವು ತುಂಬಾನೇ ವಿಪರೀತವಾಗಿ ತಿಂತಕ್ಕಂಥ ಅಭ್ಯಾಸ ಇರ್ತಕ್ಕಂಥ, ಬೆಳವಣಿಗೆಯ ಹಂತದಲ್ಲಿ ಯೌವನಾವಸ್ಥೆಯಲ್ಲಿ ತುಂಬಾನೇ ತಿಂತಕ್ಕಂಥ ಅಭ್ಯಾಸ ಇರ್ತಕ್ಕಂಥ ಜಾತಿಗೆ ಸೇರಿದ ಕೀಟ. ಹಾಗಾಗಿ ಇದು ನಮಗೆ ತುಂಬಾನೇ ಹುಳ, ಈ ಹುಳ ನಮಗೆ ತುಂಬಾನೇ ತೊಂದರೆ ಕೊಡುತ್ತೆ. ಸೊ ಈ ಬಂದಾಗ ಇದು ಯೌವನಾವಸ್ಥೆಗೆ ಬಂದಿರ್ತದೆ. ಇದು ನಮಗೆ ನಮ್ಮ ಶುಂಠಿಗೆ, ವಿಶೇಷವಾಗಿ ಶುಂಠಿಗೆ ಸಂಬಂಧಪಟ್ಟ ಹಾಗೆ ಇದು ನಮ್ಮ ರೈಸೋಮನ್ನು ತಿನ್ನೋದ್ರ ಮೂಲಕ ಡ್ಯಾಮೇಜ್ ಮಾಡುತ್ತೆ. ಡ್ಯಾಮೇಜ್ ಆದ ತಕ್ಷಣ ನಮಗೆ ಮೊದಲನೇ ತಿಳಿಸಿದ ಹಾಗೆ ಸೆಕೆಂಡರಿ ಇನ್ಫೆಕ್ಷನ್ ಮುಂದುವರಿಯುತ್ತೆ. ಸಾಕಷ್ಟು ಜನ ರೈತ ಮಿತ್ರರು ಹೇಳಿದ್ದಾರೆ, ಸರ್ ನೀವು ತಿಳಿಸಿದ್ದೆಲ್ಲ ಮಾಡಿದ್ದೀವಿ, ಪ್ರಿ ಪ್ರಿವೆಂಟಿವ್ ಆಗಿ ಮಾಡಿದ್ದೀವಿ, ಪ್ರಿಕಾಷನರಿ ಆಗಿ ಮಾಡಿದ್ದೀವಿ, ಕೊಳೆ ಬರಲಿಕ್ಕೆ ಅವಕಾಶಗಳೇ ಇರಲಿಲ್ಲ, ಆದರೂ ನಮ್ಮ ಶುಂಠಿ ತಾಕಿನಲ್ಲಿ ಕೊಳೆ ಬಂದಿದೆ ಅಂತ. ಆವಾಗ ನಾವು ಅದನ್ನು ತೆಗೆದುಬಿಟ್ಟು ಚೆಕ್ ಮಾಡಿಸಿದ್ರೆ ನಮಗೆ ಅಲ್ಲಿ ಶುಂಠಿ ಡ್ಯಾಮೇಜ್ ಆಗಿದೆ, ಈ ಬೇರು ಹುಳ ಏನಿದೆ ಅದನ್ನು ತಿಂದಿದ್ದು ಸ್ಪಷ್ಟವಾಗಿ ಕಾಣಿಸುತ್ತೆ. ನಿಮ್ಗೆ ಅದಕ್ಕೆ ರೆಫರೆನ್ಸ್ ಆಗಿ ನಾನು ಇಮೇಜಸ್ ಅನ್ನು ಹಾಕ್ತೇನೆ. ಸೊ ಇದು ನಮ್ಮ ಸಮಗ್ರ ಕೃಷಿನಲ್ಲಿ ಮಾಡಿದಾಗ ಇದಕ್ಕೆ ಸಹಿತ ಸಮಗ್ರ ಕೃಷಿ ಪದ್ಧತಿಯಲ್ಲಿ ನಮಗೆ ಪ್ರಿವೆಂಟಿವ್ ಆಗಿ ಒಂದು ಒಂದು ವ್ಯವಸ್ಥೆಗಳು ಇರ್ತದೆ. ಸಿಸ್ಟಮ್ಯಾಟಿಕ್ ಸೈಂಟಿಫಿಕ್ ಆಗಿ ಮತ್ತು ಸಿಸ್ಟಮ್ಯಾಟಿಕ್ ಆಗಿ ಮಾಡಬೇಕು ಅಂತ ನಾನು ಹೇಳ್ತೇನೆ. ಸೈಂಟಿಫಿಕ್ ಅಂತ ಹೇಳಿದ್ರೆ ಯಾವಾಗ ಸೈಂಟಿಫಿಕ್ ಆಗಿ ಅಂದರೆ ಹೇಗೆ ಮಾಡಬೇಕು ಅಂತ ಹೇಳ್ತಾರೆ. ಸಿಸ್ಟಮ್ಯಾಟಿಕ್ ಆಗಿ ಅಂದರೆ ಸೈಂಟಿಫಿಕ್ ಆಗಿ ಮಾಡೋದನ್ನು ಯಾವಾಗ ಮಾಡಬೇಕು, ಎಷ್ಟೆಷ್ಟು ಪ್ರಮಾಣದಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನ ನಾವು ಸಿಸ್ಟಮ್ಯಾಟಿಕ್ ಆಗಿ ಮಾಡ್ಬೋದು ಅನ್ನೋದನ್ನ ನಾವು ತಿಳ್ಕೊಬೋದು ಸ್ನೇಹಿತರೆ. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗ್ತಿದೆ ಅಂತ ನಾನು ಬಯಸಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಲ್ಲಿ ಅತಿ ಹೆಚ್ಚು ಶೇರ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ವೈಯಕ್ತಿಕ ಸಲಹೆ ಸೂಚನೆಗಳ ಅಗತ್ಯ ಇದೆ ಅವ್ರುಗಳು ದಯವಿಟ್ಟು ನಂಬರ್ ಸ್ಕ್ರೋಲ್ ಆಗುತ್ತೆ, ಕರೆ ಮಾಡೋದ್ರ ಮೂಲಕ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೋದು. ಅನಿವಾರ್ಯ ಕಾರಣಗಳಿಗೆ ಸಮಯದ ಅಭಾವ ಇರೋ ಕಾರಣಕ್ಕೆ ವೈಯಕ್ತಿಕವಾದ ಸಲಹೆ ಸೂಚನೆಗಳಿಗೆ ನಾವು ಮಿನಿಮಮ್ ಫೀಸನ್ನು ಫಿಕ್ಸ್ ಮಾಡಿದ್ದೇವೆ. ಪ್ಯೂರ್ ಹ್ಯಾಂಡ್ ಹೋಲ್ಡಿಂಗ್ ಮಾಡ್ತೇವೆ. ಪ್ರತಿಯೊಂದು ಹಂತದಲ್ಲಿ ಅವರಿಗೆ ನಾವು ಮಾರ್ಗದರ್ಶನವನ್ನು ಮಾಡ್ತೇವೆ ಸ್ನೇಹಿತರೆ. ಯಾರೆಲ್ಲ ಇಲ್ಲಿ ತನಕ ನಮ್ಮ ವೈಯಕ್ತಿಕ ಮಾರ್ಗದರ್ಶನ ಸೇವೆಯನ್ನು ಪಡ್ಕೊಂಡಿದ್ದಾರೆ ತಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ನಾವು ಇಲ್ಲಿ ತನಕ ಇದರದ್ದು ಲೈಫ್ ಸೈಕಲ್ ಬಗ್ಗೆ ತಿಳಿಸ್ಕೊಂಡು ತಿಳ್ ತಿಳ್ಕೊಂಡ್ವಿ, ಇದರಿಂದ ಏನು ಪರಿಣಾಮ ಆಗುತ್ತೆ ಅಂತ ತಿಳ್ಕೊಂಡ್ವಿ, ಇದು ಹೇಗೆ ಇದು ಹೇಗೆ ಬರುತ್ತೆ, ಸೆಕೆಂಡರಿ ಇನ್ಫೆಕ್ಷನ್ ಅಂದ್ರೆ ಏನು, ಇದ್ರ ಬಗ್ಗೆ ಎಲ್ಲ ವಿಸ್ತೃತವಾಗಿ ತಿಳ್ಕೊಂಡಿದ್ದೇವೆ. ಇವಾಗ ಇದರ ಪರಿಹಾರ ಕ್ರಮಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ ಒಂದಷ್ಟು. ಪರಿಹಾರ ಕ್ರಮಗಳಲ್ಲಿ ನಾವು ಮೊದಲೇ ಹೇಳಿದಾಗೆ ಸಮಗ್ರ ಪದ್ಧತಿಲಿ ನಾವು ಮಾಡಿದಾಗ ನಮಗೆ ಶುಂಠಿ ನಾಟಿ ಮಾಡ್ತೀವಿ ಏನಿದೆ ಅವತ್ತಲ್ಲ, ಶುಂಠಿಗೆ ನಾವು ನಾಟಿ ಮಾಡ್ಲಿಕ್ಕೆ ಪೂರ್ವ ತಯಾರಿ ತಯಾರಿ ಏನು ಮಾಡ್ತೀವಿ ಅವತ್ತಿಂದನೇ ನಮ್ಮ ಕೆಲಸ ಶುರು ಆಗಿರುತ್ತೆ. ಮುಂದಿನ ವರ್ಷದ ಶುಂಠಿ ಬೆಳೆ ಈಗಲೇ ಎಚ್ಚರ ವಹಿಸಿ ಅಂತ ಹೇಳಿ ಒಂದು ವಿಡಿಯೋ ಇದೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ, ದಯವಿಟ್ಟು ಎಲ್ಲ ಮಿತ್ರರು ನೋಡಿ. ಅದರಲ್ಲಿ ಪ್ರತಿಯೊಂದು ಕ್ರಮದ ಬಗ್ಗೆನೂ ವಿಸ್ತೃತವಾಗಿ ಇದೆ. ಸೊ ನಮಗೆ ಈಗ ನಾವು ಮುಂದಿನ ವರ್ಷ ಶುಂಠಿ ಹಾಕಬೇಕು ಅಂದರೆ ನಾವು ಈಗಿಂದನೇ ಆಕ್ಟಿವೇಟ್ ಆಗಬೇಕು, ಈಗಿಂದನೇ ಬಿತ್ತನೆ ಬಗ್ಗೆ ಗಮನ ಹರಿಸಬೇಕು, ಈಗಿಂದನೇ ಭೂಮಿ ಬಗ್ಗೆ ಗಮನ ಹರಿಸಬೇಕು. ಸೊ ನಮ್ಮ ವೈಟ್ ಗ್ರಬ್ನ ಬೇರುಹುಳ ಏನಿದೆ ಇದನ್ನು ಹತೋಟಿಗೆ ತರೋದ್ರಲ್ಲೂ ನಾವು ಈಗಿಂದನೇ ಗಮನ ಹರಿಸಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಗೆ ಇದರಲ್ಲಿ ವಿಶೇಷವಾಗಿ ಮೊದ ಪರಿಹಾರ ಕ್ರಮಗಳಲ್ಲಿ ನಮಗೆ ಇದರಲ್ಲಿ ನಾವು ಸೂಕ್ತ ಪ್ರಮಾಣದ ಬೇವಿನ ಹಿಂಡಿಯನ್ನು ಬಳಸಬೇಕು. ಮೊದಲು ನಾನು ಹೇಳ್ದಂಗೆ ಇದು ಸಹಿತ ನಮಗೆ ನಾಟಿಯ ಸಮಯದಲ್ಲಿ ಆಗೋ ಕೆಲಸ, ಸೂಕ್ತ ಪ್ರಮಾಣದ ಬೇವಿನ ಹಿಂಡಿಯನ್ನು ನಾವು ಬಳಸಬೇಕಾಗತ್ತೆ. ಆನಂತರ ನಮಗೆ ಮೆಟರೈಸಿಮ್ನಿಂದ ಸಂಸ್ಕೃತ ಸಂಸ್ಕೃತವಾಗಿರ್ತಕ್ಕಂಥ ಮೆಟರೈಸಿಮ್ ಏನಿದೆ ಇದರಿಂದ ನಮಗೆ ಎನ್ರಿಚ್ ಆಗಿರ್ತಕ್ಕಂಥ ಕೊಟ್ಟಿಗೆ ಗೊಬ್ಬರನ ಬಳಸಬೇಕು. ನಮ್ಮದು ಯಾವುದೇ ಒಳಸುರಿ, ಸಾವಯವಕ್ಕೆ ಸಂಬಂಧಪಟ್ಟದ್ದು ಯಾವುದೇ ಒಳಸುರಿನ ನಾವು ಸರಿಯಾಗಿ ಟ್ರೀಟ್ ಮಾಡ್ದೇನೆ ನಮ್ಮ ಕೃಷಿ ಭೂಮಿಗೆ ನಾವು ಉಪಯೋಗಿಸಬಾರ್ದು. ಅದು ತುಂಬ ಅಪಾಯಕಾರಿ, ಅದರಿಂದ ಸಾಕಷ್ಟು ತೊಂದರೆಗಳಿದೆ. ನೀವು ಸಾಕಷ್ಟು ವಿಡಿಯೋಗಳಲ್ಲಿ ಅದರಲ್ಲಿ ತಿಳಿಸಿದ್ದೇನೆ. ಮೆಟರೈಸಿಮ್ ಏನಿದೆ ಇದೊಂದು ಜೈವಿಕ ಶಿಲೀಂಧ್ರನಾಶಕ ಆಗಿದೆ. ವಿಶೇಷವಾಗಿ ವೈಟ್ ಗ್ರಬ್ ಬೇರು ಹುಳ ಏನಿದೆ ಇದರ ಮೇಲೆ ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ಇದನ್ನು ನಾವು ನಾಟಿ ಸಮಯದಲ್ಲೇ ಮಾಡ್ಬೋದು. ಆ ನಂತರನೂ ನಾವು ಡ್ರೆಂಚಿಂಗ್ ಮೂಲಕನೂ ಇದನ್ನು ಕೊಡೋ ಪ್ರಯತ್ನನ ನಾವು ಮಾಡ್ಬೋದು ಸ್ನೇಹಿತರೆ. ಮತ್ತು ಇ ಪಿ ಎನ್ ಅನ್ನು ಸಹಿತ ಬಳ ಬಳಸ್ಬೋದು ನಾವು.
ಇ ಪಿ ಎನ್ನು ಮತ್ತು ಮೆಟ್ರೈಸಮು ಇವೆರಡೂ ನಮಗೆ ಜೈವಿಕ ಶಿಲೀಂಧ್ರನಾಶಕಗಳೇ ಆಗಿದೆ. ಇದೆರಡರದ್ದು ಬೇರೆ ಬೇರೆ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಇದೆರಡನ್ನೂ ವೈರ್ಗ್ರಬ್ ಮತ್ತು ಬೇರು ಹುಳದ ಪರಿಣಾಮಕಾರಿಯಾಗಿ ಹತೋಟಿ ಮಾಡಲಿಕ್ಕೆ ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಮೆಟ್ರೈಸಮ್ ಮತ್ತು ಇ ಪಿ ಎನ್ ಬಗ್ಗೆ ಒಂದು ವಿಸ್ತೃತವಾದ ಬೇರೆ ಬೇರೆ ವಿಡಿಯೋನೇ ನಾವು ಮಾಡಿ ಹಾಕೋ ಪ್ರಯತ್ನವನ್ನು ನಾವು ಮಾಡ್ತೇವೆ ಸ್ನೇಹಿತರೆ. ಇದು ನಮಗೆ ಇದಿಷ್ಟು ನಮಗೆ ಇಲ್ಲಿ ನಾನ್ ಕೆಮಿಕಲ್ ಅಂತ ಏನು ಹೇಳ್ತೀವಿ ಆ ರೀತಿಯ ಒಂದು ವ್ಯವಸ್ಥೆನಲ್ಲಿ ಇರೋ ಕಂಟ್ರೋಲು. ಮತ್ತು ನಾವು ನಾಟಿ ಮಾಡೋ ಸಮಯದಲ್ಲಿ ಅಥವಾ ತುಂಬ ಮೊದಲೇ ಮೊದಲ ಮೊದಲ ದಿನಗಳಲ್ಲಿ ನಾವು ಶುಂಠಿಯನ್ನು ಇದ್ದಾಗ ನಾವು ಮಾಡ್ತಕ್ಕಂಥ ಕ್ರಮಗಳು ಸ್ನೇಹಿತರೆ. ಇನ್ನು ಮುಂದುವರೆದು ನಾವು ಮಾಡಬೇಕು ಅಂತ ಹೇಳಿದ್ರೆ, ಇವಾಗ ನಮ್ಮದು ಅರವತ್ತು ದಿವಸ ಆಗಿದೆ, ತೊಂಬತ್ತು ದಿವಸ ಆಗಿದೆ ಅನ್ನೋ ಸ್ನೇಹಿತರಿದ್ದೀರಿ, ನಿಮ್ಗಲ್ಲಿ ಸಮಸ್ಯೆಗಳು ಬರಬಹುದು, ಪ್ರಿವೆಂಟಿವ್ ಆಗಿ ನಾನು ಮಾಡಬೇಕು ಅನ್ನೋರು ಯಾರಿದ್ದೀರಿ, ಅವ್ರುಗಳು ಗೊಬ್ಬರದ ಜೊತೆಗೆ ನಾವು ಮೇಲ್ಗೊಬ್ಬರ ಏನು ಕೊಡ್ತೇವೆ ಆ ಗೊಬ್ಬರದ ಜೊತೆಗೆ ನಾವು ಹರಳು ರೂಪದ ಕೀಟನಾಶಕವನ್ನು ಬಳಸ್ಬೋದು ಕೀಟನಾಶಕವನ್ನು ಬಳಸ್ಬೋದು. ಉದಾಹರಣೆಗೆ ನಮಗೆ ಫರ್ಟೆರಾ ಇದೆ, ಪ್ರಧಾನ್ ಫೋರ್ ಜಿ ಇದೆ. ಇದೆಲ್ಲದೂ ಉದಾಹರಣೆ ಇದೆ, ಡಿಸ್ಕ್ಲೈಮರ್ ಇದೆ. ನಾವು ಯಾವ ಪ್ರಾಡಕ್ಟನ್ನು ಇಲ್ಲಿ ಎಂಡೋರ್ಸ್ ಮಾಡೋದಿಲ್ಲ ಅಥವಾ ಯಾವ ಪ್ರಾಡಕ್ಟನ್ನು ನಾವು ನೇರ ನೇರವಾಗಿ ರೆಕಮೆಂಡ್ ಮಾಡ್ತಾ ಇಲ್ಲ. ಫರ್ಟೆರಾ ಇದೆ, ಪ್ರಧಾನ್ ಫೋರ್ ಜಿ ಇದೆ, ಮತ್ತು ನಮಗೆ ರಿಜೆಂಟ್ ಅಲ್ಟ್ರಾ ಇದೆ. ಇದನ್ನು ನಾವು ಉಪಯೋಗಿಸ್ಕೋಬೋದು. ಸೊ ಇದ್ರದ್ದು ಮೂರು ಮೂರು ಹಂತದಲ್ಲಿ ಹೇಳ್ತಾ ಇದ್ದೀನಿ. ಇದನ್ನು ಮುಂದುವರೆದು ನಿಮಗೆ ನಾನು ವಿಸ ವಿವರವಾಗಿ ಹೇಳ್ತೇನೆ ಏನು ಅಂತೇಳಿ. ಇನ್ನು ನಮಗೆ ಈಗ ತುಂಬಾ ಸಮಸ್ಯೆ ಆಗಿಬಿಟ್ಟಿದೆ, ಈಗಾಗಲೇ ಬಂದುಬಿಟ್ಟಿದೆ, ನಾವು ಪರಿಹಾರ ಕ್ರಮಗಳೇನೂ ಮಾಡಿರಲಿಲ್ಲ, ಪ್ರಿವೆಂಟಿವ್ ಆಗಿ ಏನೂ ಮಾಡಿರಲಿಲ್ಲ, ಅಥವಾ ಇನ್ನು ಇನ್ನು ಇನ್ನೇನು ಸಾಕಷ್ಟು ವಿಷಯಗಳಲ್ಲಿ ಕೆಲವು ಸರಿ ಇಷ್ಟೆಲ್ಲ ಮಾಡಿದ ಮೇಲೂ ಬರುತ್ತೆ ಅಂತಾದರೆ ನಾವು ಕೊಳೆಗೆ ಸಂಬಂಧಪಟ್ಟ ಎಲ್ಲ ರೀತಿಯ ಕೊಳೆ ಬರದೇ ಇರೋ ಹಾಗೆ ಪ್ರಿವೆಂಟಿವ್ ಆಗಿ ಮಾಡಿದ್ದೇವೆ. ಕೊಳೆ ಬರಲ ಪ್ರಮೇಯ ಇರಲಿಲ್ಲ, ಆದರೂ ಬಂದಿದೆ. ಅದಕ್ಕೆ ಕಾರಣ ಬೇರು ಹುಳ ಅನ್ನೋದನ್ನು ನಾವು ದೃಢ ದೃಢಪಡಿಸ್ಕೊಂಡ ನಂತರ ನಾವು ಟಾರ್ಗೆಟೆಡ್ ಆಗಿ ತೀವ್ರತೆ ಜಾಸ್ತಿ ಇದ್ದರೆ ಮಾತ್ರ ಬಾಯರ್ನವರ ಲೆಸೆಂಟಾ ಬರುತ್ತೆ ಅಥವಾ ಗರುಡದವರ ಪೊಲೀಸ್ ಬರುತ್ತೆ. ಇದು ಇಮಿಡಾ ಪ್ಲಸ್ ಪಿಪ್ರೋನಿಲ್ನ ಒಂದು ಕಾಂಬಿನೇಷನ್ನು. ಇದು ಯಾವುದೇ ಕಾಂಬಿನೇ ಈ ಕಾಂಬಿನೇಷನ್ನ ಯಾವುದೇ ಉತ್ತಮ ಗುಣಮಟ್ಟದ್ದು ಉತ್ತಮ ಬ್ರ್ಯಾಂಡಿಂದ ಉಪಯೋಗಿಸಿ. ದಯವಿಟ್ಟು ಉತ್ತಮ ಬ್ರ್ಯಾಂಡ್ ಕಡೆ ಗಮನ ಕೊಡಿ, ಉತ್ತಮ ಗುಣಮಟ್ಟಕ್ಕೆ ಪ್ರಾಶಸ್ತ್ಯ ಕೊಡಿ. ನಾವು ಗುಣಮಟ್ಟಕ್ಕೆ ಪ್ರಾಶಸ್ತ್ಯ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಮ್ಮ ನಾವು ಮಾಡಿದ ಸಮಯ, ಶ್ರಮ ಮತ್ತು ಹಣ ಎಲ್ಲ ವ್ಯರ್ಥ ಆಗುತ್ತೆ. ಹಾಗಾಗಿ ದಯವಿಟ್ಟು ಬ್ರ್ಯಾಂಡ್ಗಳ ಬಗ್ಗೆ ಗಮನ ಕೊಡಿ. ನಾವು ಯಾವ ಬ್ರ್ಯಾಂಡನ್ನು ಎಂಡೋರ್ಸ್ ಮಾಡ್ತಾ ಇಲ್ಲ, ಅದನ್ನು ನಾವು ಬಳಸಬೇಕಾಗತ್ತೆ. ಅದನ್ನು ನಾವು ಟಾರ್ಗೆಟೆಡ್ ಆಗಿ ಒಂದಷ್ಟು ಸೀಮಿತ ಪ್ರದೇಶದಲ್ಲಿ ಮಾತ್ರ ಬಳಸಬೇಕು. ಕಾರಣ ಇಷ್ಟೇ, ಮೊದಲು ತಿಳಿಸಿದ್ದು ನಿಮಗೆ ಇದರಲ್ಲಿ ನಮಗೆ ಕೆಮಿಕಲ್ ಪಾತ್ರವೇ ಇಲ್ಲ, ಇದರಲ್ಲಿ ಸಾಕಷ್ಟು ಕೆಮಿಕಲ್ ಇದೆ. ಈ ಮೂರನೇದು ಏನು ಹೇಳಿದ್ವಿ, ಪೊಲೀಸ್ ಮತ್ತು ಲೆಸೆಂಟಾ, ಇದು ಅತ್ಯಂತ ವಿಷಕಾರಿಯಾಗಿರ್ತಕ್ಕಂಥ ವಿಷಯಗಳು. ಸೊ ಇದರಲ್ಲಿ ನಾವು ಜುಡಿಷಿಯಸ್ಲಿ ಅಂತ ಹೇಳ್ತೇವೆ. ಏನು ಹೇಳಿದ್ರೆ ತರ್ಕಬದ್ಧವಾಗಿ, ಆಲೋಚನಾಬದ್ಧವಾಗಿ ನಾವು ಇದೆಲ್ಲದನ್ನು ಬಳಸೋ ಅಭ್ಯಾಸಗಳನ್ನು ನಾವು ಮಾಡ್ಕೋಬೇಕು. ನಮ್ಗೆ ಅನಿವಾರ್ಯತೆ ಇದೆ, ನಮಗಿರೋದು ಒಂದೇ ಭೂಮಿ. ನಾವು ಸಾಕಷ್ಟು ಸಾಕಷ್ಟು ಬಾರಿ ಚರ್ಚೆ ಮಾಡಿದ್ದೇವೆ. ಅದನ್ನು ಎಷ್ಟು ಸಾಧ್ಯನೋ ಅಷ್ಟು ನಾವು ಸೇಫಾಗಿ ಇಟ್ಕೊಳ್ಳಿಕ್ಕೆ, ಮತ್ತು ಅದ್ರ ಮೂಲಕ ನಮ್ಮ ಆರೋಗ್ಯನ, ನಮ್ಮ ಕನ್ಸ್ಯೂಮರ್ ಯಾರಿದ್ದಾರೆ ಅವರ ಆರೋಗ್ಯನ, ನಮ್ಮ ಪರಿಸರನ ನಾವು ಸುರಕ್ಷಿತವಾಗಿ ಇಟ್ಕೊಳ್ಳಿಕ್ಕೆ ಏನೇನು ಸಾಧ್ಯ ಇದೆಯೋ ಅದೆಲ್ಲ ಪ್ರಯತ್ನಗಳನ್ನು ನಾವು ಸಾಧ್ಯ ಇರೋ ಎಲ್ಲ ಪ್ರಯತ್ನಗಳನ್ನು ಮಾಡೋಣ. ಅನಿವಾರ್ಯ ಪ್ರಮೇಯಗಳು ಕೈ ಮೀರಿ ಹೋಗ್ತಾ ಇದೆ, ಹತೋಟಿನೇ ಆಗ್ತಾ ಇಲ್ಲ ಅಂದಾಗ ನಿಮಗೆ ಏನೂ ಮಾಡಲಿಕ್ಕಾಗಲ್ಲ, ನಾವು ಇದಕ್ಕೆ ಹೋಗಲೇಬೇಕಾಗತ್ತೆ. ರೈತರನ್ನು ರೈತನೂ ಬದುಕಬೇಕು, ಅದಕ್ಕೋಸ್ಕರ ನಾವೇನು ಮಾಡಬೇಕು ಅದನ್ನೆಲ್ಲ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಸೊ ಇದಿಷ್ಟನ್ನು ನಾವು ಸಂಪೂರ್ಣವಾಗಿ ತಿಳ್ಕೊಂಡಿದ್ದೇವೆ. ಇದು ಇದಿಷ್ಟನ್ನು ಪರಿಹಾರ ಕ್ರಮಗಳನ್ನು ನಾವು ಮಾಡೋದ್ರಿಂದ ನೀವು ಈಗಾಗಲೇ ಅರ್ಥ ಆಗಿರುತ್ತೆ ನಾವು ಸಮಗ್ರ ಅಂತ ಯಾಕೆ ಹೇಳಿದ್ವಿ ಅಂತ ಹೇಳಿದ್ರೆ, ನಾನು ಮೊದಲನೇ ದಿವಸದಿಂದನೇ ಇದನ್ನು ಕಾರ್ಯಪ್ರವೃತ್ತ ಆಗಿದ್ದರೆ ನನಗೆ ಈ ಪ್ರಮೇಯಕ್ಕೆ ಹೋಗೋ ಪ್ರಮೇಯ ಬರೋದಿಲ್ಲ, ಅಥವಾ ಇದನ್ನು ನಾನು ಮಾಡಿಲ್ಲ ಅಂದಾಗ ನಾನು ಈ ಪ್ರಮೇಯಕ್ಕೆ ಹೋಗೋ ಪ್ರಮೇಯ ಬಂದ್ಬಿಡ್ತದೆ ನನಗೆ. ಹಾಗಾಗಿ ನಾವು ಸಮಗ್ರವಾಗಿ ಮಾಡ್ತಾ ಹೋಗೋಣ, ಒಟ್ಟೊಟ್ಟಿಗೆ ನೀಟಾಗಿ ಮಾಡ್ಕೊಂಡು ಹೋಗಿ ಅದರಲ್ಲಿ ಪರಿಣಾಮಕಾರಿಯಾಗಿ ತೆಗೆದುಕೊಂಡು. ಮತ್ತು ಇನ್ನೊಂದು ವಿಷಯ ಇದೆ, ನೀವು ನಾವು ಇದನ್ನು ಮಾಡಿದಾಗ ನಮಗಾಗೋ ಖರ್ಚು, ಇದನ್ನು ಮಾಡಿದಾಗ ಆಗೋ ಖರ್ಚು, ಇದನ್ನು ಮಾಡಿದಾಗ ಆಗೋ ಖರ್ಚು ನಮಗೆ ತುಂಬ ವ್ಯತ್ಯಾಸ ಇದೆ. ನಾವೇನು ಹೇಳ್ತಾ ಇದ್ದೀವಿ ಅಂದರೆ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಅನ್ನೋದು. ಕಡಿಮೆ ಖರ್ಚಿನಲ್ಲಿ ಆಗಬೇಕು ಅಂತ ಹೇಳಿದ್ರೆ ನಾವು ಮೊದಲನೇದು ಮಾಡ್ಕೊಂಡೇ ಮುಗಿಸ್ಕೊಂಡಿರ್ಬೇಕು, ಇಲ್ಲೇ ಮುಗಿಸ್ಕೊಂಡಿರ್ಬೇಕು. ಎರಡನೇದು ಹೋದಾಗ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ, ಮೂರನೇದು ಹೋದಾಗ ಅತಿ ಹೆಚ್ಚು ಖರ್ಚಾಗುತ್ತೆ. ಹಾಗಾಗಿ ಅದ್ರ ಬಗ್ಗೆನೂ ಗಮನ ಕೊಡಿ, ಪರಿಸರ ಸಂರಕ್ಷಣೆ ಬಗ್ಗೆನೂ ಗಮನ ಕೊಡಿ ಸ್ನೇಹಿತರೆ. ಪ್ರತಿ ಬಾರಿ ಇರೋ ಹಾಗೆ ಇವತ್ತಿನ ವಿಡಿಯೋದಲ್ಲೂ ಸಹಿತ ಸೂಪರ್ ಮಿನಿಟ್ ಇದೆ. ಈಗ ಸೂಪರ್ ಮಿನಿಟ್ಗೆ ಹೋಗೋ ಸಮಯಗಳೇ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ವೈಟ್ ಗ್ರಬ್ಬು ಮತ್ತು ಅದರ ಪರಿಹಾರ ಕ್ರಮಗಳ ಕುರಿತಾಗಿ ಮುಂದುವರೆದು ಹೋಗೋಣ. ಈಗ ನಾನು ನಿಮ್ಗಾಗಲೇ ಹೇಳ್ತಾ ಇದ್ದೆ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಈ ಮೊದಲೇ ಒಂದು ವಿಡಿಯೋ ಇದೆ, ಮುಂದಿನ ಶುಂಠಿ ಬೆಳೆ ಹಾಕಕ್ಕೆ ಯಾರ್ಯಾರು ಆಸಕ್ತರಿದ್ದೀರಿ ಇವಾಗಲೇ ಎಚ್ಚರಿಕೆ ವಹಿಸಬೇಕು ಅಂತೇಳಿ. ಸೊ ಇದರಲ್ಲಿ ಏನಿದೆ, ನಮಗೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿ ನಮ್ಮದು ಯಾವ ಜಾಗ ಅಂತ ನಾವು ಫೈನಲ್ ಮಾಡ್ಕೊಂಡಿದ್ದೇವೆ, ಅಲ್ಲಿ ನಾವು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಆಳ ಉಳುಮೆ ಮಾಡಬೇಕು. ಸೊ ಆಳ ಉಳುಮೆ ಮಾಡೋದ್ರಿಂದ ಏನೇನಾಗುತ್ತೆ, ಸೋಲರೈಸೇಷನ್ ಆಗುತ್ತೆ, ಮರ ಮೊಟ್ಟೆ ನಿಮಗೆ ಮೊಟ್ಟೆಗಳು ಮತ್ತು ಮರಿಗಳೇನಿದೆ ಅದು ನಾಶ ಆಗಿ ಹೋಗುತ್ತೆ. ಮತ್ತು ನಮಗೆ ಸಾಕಷ್ಟು ಭಕ್ಷಕ ಕೀಟಗಳಿದೆ, ಅವು ಬಂದು ಹೈಕಿ ತೆಗೆದು ನಮಗೆ ಒಂದು ಹಂತಕ್ಕೆ ಇದರಲ್ಲಿ ನಮಗೆ ಕಂಟ್ರೋಲ್ ಕೊಡುತ್ತೆ. ಈಗ ನಮಗೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಮಾಡಲಿಕ್ಕಾಗಿಲ್ಲ ಅಂದವರು ಜನವರಿ ಫೆಬ್ರವರಿಲಿ ನಾವು ಆಳ ಉಳುಮೆ ಮಾಡಲೇಬೇಕು. ಸೊ ಜನವರಿ ಫೆಬ್ರವರಿ ಮಾಡಿಕೊಂಡು ಈ ಕ್ರಮನೇ ನಾವು ಅನುಸರಿಸಬಹುದು. ಇದು ನಮಗೆ ತುಂಬ ನೈಸರ್ಗಿಕವಾಗಿ ಒಂದು ಸಾಕಷ್ಟು ಹಂತದವರೆಗೆ ಇದು ನಮಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ಇಷ್ಟಾದ ಮೇಲೂ ನಮಗೆ ಇದೆಲ್ಲ ಮಾಡಿದ್ದೀವಿ, ಪ್ರಿವೆಂಟಿವ್ ಆಗು ಎಲ್ಲ ಮಾಡಿದ್ದೀವಿ, ಎಲ್ಲ ಆಗಿದೆ. ಅಷ್ಟಾದಮೇಲೂ ನಮಗೆ ಬೇರು ಹುಳ ವಿಪರೀತ ಬಾಧೆ ಕೊಡ್ತಾ ಇದೆ ಅನ್ನೋ ಪ್ರಮೇಯದಲ್ಲಿ ಮಾತ್ರ, ತುಂಬ ವಿಶೇಷವಾದ ಸಂದರ್ಭದಲ್ಲಿ ಮಾತ್ರ ಟಾರ್ಗೆಟೆಡ್ ಆಗಿ ಗಮನ ಇಟ್ಕೊಳ್ಳಿ. ಇದನ್ನು ಟಾರ್ಗೆಟೆಡ್ ಆಗಿ ಮಾತ್ರ ಮಾಡಬೇಕು. ಟಾರ್ಗೆಟೆಡ್ ಆಗಿ ವಿಶೇಷವಾಗಿ ಸಮಸ್ಯೆ ಇರೋ ಜಾಗದಲ್ಲಿ ಮಾತ್ರ. ನಮಗೆ ಇಲ್ಲಿ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ನಮಗೆ ಎರಡು ಸಮಸ್ಯೆ ಇದೆ ಒಟ್ಟೊಟ್ಟಿಗೆ. ಒಂದು ಬೇರು ಹುಳದ ಸಮಸ್ಯೆ ಇದೆ, ಮತ್ತೊಂದು ಕೊಳೆಯ ಸಮಸ್ಯೆ ಇದೆ. ಅದಕ್ಕೆ ನಾವಿಲ್ಲಿ ಶುಂಠಿ ಕೊಳೆ ಮತ್ತು ಬೇರು ಹುಳ ಅಂತ ಬರೆದಿರೋದು. ಶುಂಠಿಯ ಕೊಳೆಯ ಸಮಸ್ಯೆ ಇದೆ, ಬೇರು ಹುಳದ ಸಮಸ್ಯೆ ಇದೆ. ಹಾಗಾಗಿ ಎಲ್ಲಿ ಸಮಸ್ಯೆ ಇದೆ ಅಥವಾ ತೀವ್ರತರವಾಗಿ ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ಮಾತ್ರ, ಅಲ್ಲೂ ಟಾರ್ಗೆಟೆಡ್ ಆಗಿ ಮಾತ್ರ, ಪೂರ್ತಿ ಹೋಲ್ ಫ್ಲಾಟಿಗೆ ಮಾಡೋದು ಬೇಡ, ನಮ್ಮ ಪೂರ್ತಿ ತಾಕಿಗೆ ಮಾಡೋದು ಬೇಡ. ಅಲ್ಲಿ ನಾವು metalaxyl plus chloro five nought five ಏನಿದೆ ಇದನ್ನು ನಾವು ಡ್ರೆಂಚಿಂಗ್ ಮಾಡಬೇಕಾಗುತ್ತೆ. ಎಲ್ಲಿ ಬಂದಿದೆ ಅಲ್ಲಿ ಮಾತ್ರ ನೆನ್ಪಿಟ್ಕೊಳ್ಳಿ, ಟಾರ್ಗೆಟೆಡ್ ಆಗಿ. ಇದು ಮತ್ತೆ ಅದೇ ಕಾ ಅದೇ ಕಾರಣ ಆ ಈ ವಿಷಯಗಳನ್ನು ಹೇಳಲಿಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಇದು ನಮ್ಮ ಪರಿಸರದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರೋದಕ್ಕೆ ನಾವು ಬಿಡಬಾರ್ದು, ನಮ್ಮ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಮತ್ತು ಮಣ್ಣಿನ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬರಲಿಕ್ಕೆ ಬಿಡಬಾರ್ದು. ಆ ಕಾರಣಕ್ಕೆ ಟಾರ್ಗೆಟೆಡ್ ಆಗಿ ಮಾತ್ರ ಅಲ್ಲಿ ನಾವು ಇದನ್ನು ಮಾಡಿ ಸಂಪೂರ್ಣವಾಗಿ ನಾವು ಹತೋಟಿಗೆ ತಂದ್ಕೋಬೋದು ಸ್ನೇಹಿತರೆ.
ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ತಮಗೆ ಏನೇ ಅನುಮಾನಗಳಿದ್ರು, ಸಂದೇಹಗಳಿದ್ರು ದಯವಿಟ್ಟು ಕಾಮೆಂಟ್ ಮಾಡಿ. ತಾವು ಹೆಚ್ಚೆಚ್ಚು ಕಾಮೆಂಟ್ ಮಾಡೋದ್ರ ಮೂಲಕ ಈ ವಿಡಿಯೋನ ಹೆಚ್ಚೆಚ್ಚು ಜನರ ತನಕ ತಲುಪೋ ಹಾಗೆ ಮಾಡಿರಿ. ಲೈಕ್ಗಳನ್ನು ಮಾಡಿ, ಶೇರ್ ಮಾಡಿ ನಾವು ತಮ್ಮೆಲ್ಲ ಗುಂಪುಗಳಲ್ಲಿ. ಯಾವುದೇ ಅನುಮಾನಗಳಿದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ವೈಯಕ್ತಿಕ ಸಲಹೆ ಸೂಚನೆಗಳ ಅಗತ್ಯ ಯಾರಿಗಾದರೂ ಇದೆ ಅನಿಸಿದ್ರೆ ನಂಬರ್ ಸ್ಕ್ರೋಲ್ ಆಗಿತ್ತು, ಅದನ್ನು ನೀವು ತೆಗೆದುಕೊಂಡು ನಮಗೆ ಕರೆ ಮಾಡೋದು, ವಾಟ್ಸಪ್ ಮಾಡೋದ್ರ ಮೂಲಕ ನಮ್ಮನ್ನು ಸಂಪರ್ಕಿಸ್ಬೋದು ಗೆಳೆಯರೆ. ಇದಿಷ್ಟು ವಿಷಯವನ್ನು ತಿಳಿಸ್ತಾ ಇದು ನಿಮ್ಮ ಕೃಷ್ಣ Krishi with KrishnA ಚಾನಲಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.